ಈ ಒಂದು ವಿದ್ಯಾಸಂಸ್ಥೆ ಬಹಳ ವರ್ಷಗಳಿಂದ ಇದ್ದಂತ ವಿದ್ಯಾಸಂಸ್ಥೆ ಇದು ಒಂದು ಘಟನೆಯ ಬಗ್ಗೆ ಒಂದು ವಿಷಯಗಳು ಆರೋಪಗಳು ಬಂದು ದೊಡ್ಡ ಪ್ರಚಾರ ಆಗಿದೆ ಆ ಸತ್ಯಾಸತ್ಯತೆಯ ವಿಮರ್ಶೆ ಬಹುಶಃ ನಾವು ಮಾಡಬೇಕಾದ್ರೆ ಯಾಕೆ ಅಂತ ಹೇಳಿದ್ರೆ ನಮ್ಮ ದಕ್ಷಿಣ ಜಿಲ್ಲೆ ಒಂದು ಮತಿಯ ಸಾಮರಸ್ಯಕ್ಕೆ ತೊಡಕಾಗಿರ್ತಕ್ಕಂಥ ವಾತಾವರಣ ಬಂದಿರತಕ್ಕಂಥದ್ದು ನಮ್ಮ ಕಳಂಕ ಇದೆ ನಮ್ಮ ಆಶೆ ಇನ್ನೂ ಕೂಡ ಸಮಾಜದಲ್ಲಿ ಸಾಮಾಜಿಕ ಸಾಮರಸ್ಯ ಉಳಿಬೇಕು ಅನ್ನುವಂಥ ನಮ್ಮ ದೃಷ್ಟಿ ಇವತ್ತು ಬಂದಿರತಕ್ಕಂಥದ್ದು ನಾವು ಅದನ್ನು ಉಳಿಸಬೇಕು ಅಂತೇಳಿ ಕೆಲವರು ಪ್ರಚೋದನೆ ಮಾಡ್ತಕ್ಕಂಥ ಇರ್ಬೋದು ಏನಾದರೂ ಸಮಸ್ಯೆ ಬಂದರೆ ಆದರೆ ನಾವು ಆ ಕೂಟದಲ್ಲಿ ನಾವಿಲ್ಲ ಒಂದು ಸುಂದರ ಸಮಾಜ ನಿರ್ಮಾಣದ ಹೊಣೆಗಾರಿಕೆಯಲ್ಲಿ ಬಹುಶಃ ಒಪ್ಪು ತಪ್ಪುಗಳ ವಿಮರ್ಶೆ ಕೂಡ ಆಗಬೇಕಾಗಿದೆ ನಮ್ಮ ನಾವು ಸಂಬಂಧಪಟ್ಟ ಈ ಇವತ್ತು ಸಂಸ್ಥೆಯ ಮುಖ್ಯಸ್ಥರನ್ನು ಕರೆದು ಅವರ ಅಭಿಪ್ರಾಯವನ್ನು ತಗೊಂಡಿದ್ದೇವೆ ಅದೇ ರೀತಿಯಲ್ಲಿ ನಾವು ಜನರ ಅಭಿಪ್ರಾಯ ಕೂಡ ಬೇಕಾಗಿದೆ ಅದಕ್ಕೆ ನಾವು ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನು ಕೊಡಲಿಕ್ಕಿದ್ದೇವೆ ಒಂದು ಸತ್ಯಶೋಧನಾ ಸಮಿತಿಯನ್ನು ಮಾಡಬೇಕು ಇಲಾಖೆಯಲ್ಲಿ ಕೆಲವು ಅಧಿಕಾರಿಗಳು ಇಟ್ಕೊಂಡು ಏನು ನಡೆದಿದೆ ಅನ್ನುವಂಥದ್ದು ಯಾಕೆ ಅಂತ ಹೇಳಿದ್ರೆ ಇದು ಇದನ್ನ ಒಂದು ಒಂದು ಘಶ ಘರ್ಷಣೆಗೆ ಕಾರಣ ಆಗುವಂಥ ರೀತಿ ಆಗಬಾರ್ದು ಇದು ಇವತ್ತು ನಿನ್ನೆ ಆಗಿದೆ ಕೆಲವಾರೇನು ನಿರ್ಣಯಗಳು ಆಗಿರ್ಬೋದು ಆದರೆ ಈ ಮುಂದಿನ ದಿವಸಗಳಲ್ಲಿ ಇದು ಯಾವ ಹಂತಕ್ಕೆ ಮುಟ್ಟಬಹುದು ಅಂತ ಹೇಳುವಂಥದ್ದು ನಾವು ಹೇಳಲಿಕ್ಕಾಗುತ್ತೆ ಆದ್ದರಿಂದಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಿಲ್ಲೆಯ ಸಾಮಾಜಿಕ ಸಾಮರಸ್ಯ ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಯಾರು ಮನುಷ್ಯ ಮನುಷ್ಯರ ಮಧ್ಯೆ ಆಗ್ತಕ್ಕಂಥ ಕೆಲಸ ಆಗಬಾರ್ದು ಮುಖ್ಯವಾಗಿ ಇಲ್ಲಿ ಶಿಕ್ಷಣ ಇಲಾಖೆ ಮುಖ್ಯವಾಗಿ ಇವತ್ತು ಆಡಳಿತ ಮಂಡಳಿ ಇವ್ರದ್ದು ಕ್ರೈಸ್ತಮ ಆಡಳಿತ ಮಂಡಳಿ ಇದೆ ಇಲಾಖೆ ಅವರು ಕೂಡ ಮೊದಲು ಜವಾಬ್ದಾರರಾಗ್ತಾರೆ ಏನು ಸಮಸ್ಯೆಯನ್ನು ಉದ್ಭವ ಆಗುವಾಗ ಅದನ್ನು ಸರಿಪಡಿಸಬೇಕಾದ ಜವಾಬ್ದಾರಿ ಶಿಕ್ಷಣ ಇಲಾಖೆಯದು ಇದೆ ಅಲ್ಲಿ ಕೂಡ ಅದು ಯಾಕೆ ಅದು ಅದನ್ನು ಅದು ಸರಿ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು ಕೂಡ ಒಂದು ವಿಮರ್ಶೆ ಆಗಬೇಕಾಗಿದೆ ಅದೇ ರೀತಿಯಲ್ಲಿ ಇವತ್ತು ಮಕ್ಕಳು ಮಕ್ಕಳ ಮನಸ್ಸು ಅಂತ ಹೇಳಿದರೆ ಪರಿಶುದ್ಧವಾದ ನಿಷ್ಕಲ್ಮಶವಾದ ಮನಸ್ಸು ಮಕ್ಕಳ ಮನಸ್ಸು ಮಕ್ಕಳ ಮನಸ್ಸನ್ನು ಏನಾದರೂ ಹೇಳಿ ಪ್ರಚೋದನೆ ಮಾಡತಕ್ಕಂಥ ರೀತಿಯಲ್ಲಿ ಮಕ್ಕಳನ್ನು ಇದಕ್ಕೆ ಬಳಸುವಂಥದ್ದು ನಾವು ಬಳಸುವಂಥದ್ದು ಆಗಬಾರ್ದು ಮುಂದೆ ಯಾವುದೇ ಸನ್ನಿವೇಶ ಮಕ್ಕಳು ನಾವು ಹೆತ್ತವರು ಪೋಷಕರು ಊರಿನವರು ನಾಗರಿಕರು ಸಮಾಜ ಅವರು ಯಾರು ಮಾತಾಡ್ತಾರೆ ಶಾಲೆಯ ಮಕ್ಕಳನ್ನು ರಾಜಕೀಯವಾಗಿ ಬಳಸ್ತಕ್ಕಂಥದ್ದು ಆಗಬಾರ್ದು ಮತ್ತು ಯಾವ ಯಾವ ತಪ್ಪು ಒಪ್ಪಿನ ಬಗ್ಗೆ ನಾನು ಮಾತಾಡೋದಿಲ್ಲ ಬಳಸಬಾರ್ದು ಅನ್ನುವಂಥದ್ದು ಎರಡು ವಿಚಾರಗಳು ನಮ್ಮ ಮನಸ್ಸಲ್ಲಿ ಬಂತು ಇದರ ಬಗ್ಗೆ ಬಹುಶಃ ಯಾರು ಇದಕ್ಕೆ ಈ ಇಲಾಖೆಗೆ ಸಂಬಂಧಪಟ್ಟಾಗಿ ನಮ್ಮ ಸರ್ಕಾರದ ಕಡೆಯಿಂದ ಒಂದು ತನಿಖೆ ಆಗಿ ಅದಕ್ಕೆ ಒಂದು ಕ್ರಮ ಆಗಬೇಕು ಅನ್ನುವಂಥದ್ದು ಅದರಿಂದಾಗಿ ನಾವು ಇದರ ಬಗ್ಗೆ ಮುಂದಕ್ಕೆ ಏನನ್ನು ಮಾತಾಡಲಿಕ್ಕೆ ಹೋಗುವುದಿಲ್ಲ ಇದು ಪ್ರೈಮರಿ ಲೆವೆಲ್ ಹಂತದಲ್ಲಿ ಇದೆ ಇದು ಯಾವುದೇ ಉಲ್ಬಣ ಸ್ಥಿತಿಗೆ ಹೋಗದಂತೆ ನೋಡಿಕೊಳ್ಳುವಂಥ ಒಂದು ಪ್ರಾಥಮಿಕ ಒಂದು ಉದ್ದೇಶದಿಂದ ಒಂದು ಪ್ರಾಥಮಿಕ ಶಿಕ್ಷೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಮಾತು ಯಾವುದೇ ಗಲಾಟೆ ಆಗಬಾರ್ದು ನೀವು ಎಷ್ಟು ಅರ್ಥ ಮಾಡಿಕೊಂಡ್ರಿ ಗಲಾಟೆ ಆಗಬಾರ್ದುಂಟು ಆದ್ದರಿಂದಾಗಿ ಈ ದೃಷ್ಟಿಯಲ್ಲಿ ನಾವು ಮುಂದಕ್ಕೆ ನಮ್ಮ ಯಾವ ರೀತಿಯಲ್ಲಿ ಇದರ ಇದನ್ನು ಒಂದು ಸಾಮರಸ್ಯ ಭಾವೈಕ್ಯತೆಯಿಂದ ಇದನ್ನು ಮುಗಿಸ್ಲಿಕ್ಕೆ ಆಗುತ್ತೆ ಅನ್ನೋದು ಯಾಕೆ ಅಂತ ಹೇಳಿದ್ರೆ ಒಂದು ಅರವತ್ತು ವರ್ಷದ ಹಿಂದೆ ಇರತಕ್ಕಂಥ ಇಲ್ಲಿವರೆಗೆ ಇದು ನಡ್ಕೊಂಡು ಬಂತು ಇವತ್ತು ಏನಾಗಿದೆ ಅದರ ಬಗ್ಗೆ ನಾವು ವಿಮರ್ಶೆ ಮಾಡಬೇಕು ಇಲಾಖೆ ಸರ್ಕಾರ ಲೆವೆಲಲ್ಲಿ ಹಾಗೆ ಶಿಕ್ಷಣ ಇಲಾಖೆ ಮೊದಲಾಗಿ ಶಿಕ್ಷಣ ಇಲಾಖೆ ಅಂತ ಇದೆ ಇದು ಆಡಳಿತ ಅಲ್ಲ ರೈತ ಆಡಳಿತ ಮಂಡಳಿ ಅವ್ರದ್ದು ಅವರಿದ್ದಾರೆ ಅದರ ಶಿಕ್ಷಣ ಒಂದು ಸ್ವತಂತ್ರವಾದಂತ ತನಿಖೆ ಆಗಬೇಕು ನೋಡಿ ಎನ್ಕ್ವೈರಿ ಅಂತ ಹೇಳಿದ್ರೆ ಇವು ಅಧಿಕಾರಿಗಳು ಮೊದಲು ಬಂದು ಇಲ್ಲಿ ಬರಬೇಕಾಗಿತ್ತು ಅವ್ರು ಮಾತಾಡಬೇಕಾಗಿಲ್ಲ ಇದು ಎಲ್ಲ ಉಲ್ಬಣಸ್ತಿಗೆ ಬಂದ ಮೇಲೆ ಅವ್ರು ಬಂದು ಏನು ಮಾಡೋದು ಯಾರು ಒತ್ತಡದ ಮೇಲೆ ಮಾತಾಡಬೇಕಾದ ಅನಿವಾರ್ಯತೆ ಅವರಲ್ಲಿ ಕೂಡ ಇದೆ ಅವ್ರ ಜೊತೆ ಬರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ ಅದು ಅದನ್ನ ಒಂದು ರೀತಿಯಲ್ಲಿ ಸ್ವತಂತ್ರವಾಗಿ ಅವರು ಮಾಡ್ಬೇಕು ನಾವು ಯಾರ ಪರವಾಗಿ ಮಾತಾಡ್ತಕ್ಕಂಥದಲ್ಲ ಸ್ವತಂತ್ರವಾಗಿ ಅದು ಒಂದು ಆಗ್ಬೇಕು ನಾವು ಆರೋಪಗಳು ಯಾವ ರೀತಿ ಅದು ಆರೋಪ ಮಾಡುವ ಮಾಡಿದ್ದಾರೆ ಆದರೂ ಏನು ಸತ್ಯಾಸತ್ಯತೆ ವಿಮರ್ಶೆ ಆದ್ಮೇಲೆ ನಾವು ಅದ್ರ ಬಗ್ಗೆ ಮಾತಾಡ್ತೇವೆ ನೋಡಿ ಮಕ್ಕಳನ್ನ ಬಳಸ್ತಕ್ಕಂಥದ್ದು ನಾನು ಕೆಲವು ಸಾರಿ ನಾವು ಅದನ್ನೇ ಹೇಳ್ತಿರೋದು ರಾಜಕೀಯಕ್ಕೆ ಬಳಸ್ತಕ್ಕಂಥದ್ದು ಮಾಡಬಾರದು ಅದು ಏನು ಅಂತೇಳಿ ನಾನು ಅದು ಯಾವ ರೀತಿಯಲ್ಲಿ ಮಾತಾಡಿದ್ದಾರೆ ಮಾತಾಡಿಸಿದ್ದಾರೆ ಅದು ಮುಖ್ಯ ಅಲ್ಲ ಅದು ಹೇಗೆ ಅಂತೇಳಿ ಅದು ವಿಮರ್ಶೆ ಆಗಬೇಕು ತನಿಖೆ ಆಗ್ಬೇಕು ಅದನ್ನೇ ತನಿಖೆ ಮಾಡಬೇಕು ಯಾಕೆಂದ್ರೆ ಪ್ರಾಥಮಿಕ ಲೆವೆಲಲ್ಲಿ ಈಗ ಮಕ್ಕಳ ಒಂದು ಶಿಕ್ಷಣ ಇಲಾಖೆ ಎರಡನೇ ಹಂತದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಂಬಂಧಪಟ್ಟಂತ ಮಕ್ಕಳನ್ನ ದುರುಪಯೋಗ ಮಾಡ್ತಕ್ಕಂಥ ಪ್ರಯ ಪ್ರಯತ್ನಗಳು ಕೂಡ ಆಗ ಇರ್ಬೋದು ನಾನು ನೇರವಾಗಿ ಹೇಳ್ತಕ್ಕಂಥದ್ದು ಅದನ್ನು ಕೂಡ ಅವರ ಬಗ್ಗೆ ಕೂಡ ತನಿಖೆ ಆಗಬೇಕು ಎರಡು ವಿಷಯಗಳ ಬಗ್ಗೆ ಜಿಲ್ಲಾಡಳಿತ ಅಂಗೆ ಹೇಳೋದಕ್ಕೆ ಹೆಚ್ಚಾಗಿ ಇವತ್ತು ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಸ್ವಲ್ಪ ಅದಕ್ಕೆ ಅವರು ಸರಿಯಾಗಿ ಅದನ್ನು ನಿಭಾಯಿಸುವಲ್ಲಿ ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಉಳಿದಿದ್ದಾರೆ ಅನ್ನುವಂಥದ್ದು ನಾನು